ಸಾಕಾಗಿಲ್ಲ. ಸೊ ಹಿಂಗೆ ರೆಡಿ ಆಗಿದ್ದೆ ನಾನು.
ಈಗ ಇಲ್ಲೆಲ್ಲ ಹೂ ಚುಚ್ಚಾತಾರ.
ಅಗೇನ್ ಯಾರು ನಮ್ಮ ವ್ಲಾಗ್. ನಮಸ್ಕಾರ ಎಲ್ಲರಿಗೂ, welcome back to my YouTube channel. So ಎಲ್ಲರೂ ಲಾಸ್ಟ್ ವ್ಲಾಗ್ ನೋಡಿರ್ತೀರಿ ನ್ಯೂ ಇಯರ್ದು. ಇನ್ನು ಯಾರ್ಯಾರು ನೋಡಿಲ್ಲ, ಹೋಗಿ ಪಟ್ ಪಟ್ ಅಂತ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸೊ ಈ ವ್ಲಾಗ್ ಏನಂತಂತಂದ್ರೆ, ನಮ್ಮ ಮನ್ಯಾಗ ಅಯ್ಯಪ್ಪ ಸ್ವಾಮಿ ಪೂಜೆ ಐತಿ ಇವತ್ತು. ನಮ್ಮ ಮನು ಸ್ವಾಮಿ, ನಾ ಲಾಸ್ಟ್ ವ್ಲಾಗ್ನಾಗ ಹೇಳ್ದಂಗೆ ನಮ್ಮ ಮನು ಅಂದ್ರೆ ನಮ್ಮ ದೊಡ್ಡ ತಮ್ಮ ಅವ್ರ ಮಾಲಾಧಾರಿ. ಸೊ ಮಾಲೆ ಹಾಕ್ಕೊಂಡಾರ. ಇದು 10ನೇ ವರ್ಷ ಅವ್ರದ್ದು. ಸೊ ಅದಕ್ಕೆ ಅವ್ರೇನೋ ಬೇಡ್ಕೊಂಡಿದ್ರಂತ, ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೇವೆ ಮನ್ಯಾಗ ಅಂಥೇಳಿ ಗ್ರ್ಯಾಂಡಾಗಿ. ಸೊ ಮಾಡಾತೇವಿ. ಇದೆಲ್ಲ ಪ್ರಿಪ್ರೇಷನ್ ನೋಡ್ರಿಲ್ಲೇ. ಫುಲ್ ಇದಕ್ಕೆಲ್ಲ ರಾತ್ರಿ ಪಿನ್ನೆಲ್ಲ ಚುಚ್ಚಿಟ್ಟೇವಿ, ಅದು ಮಂಟಪಕ್ಕೆ ಹಾಕಾಕಂತ ಹೇಳಿ. ಸುಮಾರು ಒಂದು 10 ಕೆಜಿ ಹೂವು ಐತಿ ಇದೆಲ್ಲ ಸೇರಿಸಿ. 3 ಗಂಟೆಗೆ ಮಲ್ಗೇವಿ ರಾತ್ರಿ. ಹೊರಗೆ ಬಂದವ್ರಿಗೆಲ್ಲ ಕೂಡಾಕ ಅದೆಲ್ಲನೂ ವ್ಯವಸ್ಥೆ ಮಾಡೇವಿ. ಈಗ ಸ್ವಾಮಿಗಳು ಬಂದಾರ. ಇದು ಮಂಟಪಕ್ಕೆಲ್ಲ ರೆಡಿ ಮಾಡ್ಕೊಳತ್ತಾರ. ಮೇ ಬಿ ಒಂದು 2-3 ತಾಸು ಆಗ್ಬೋದು. ಬೆಳಗ್ಗೆ ರಾತ್ರಿ ಒಂದು 3 ಗಂಟೆಗೆ ಮಲ್ಕೊಂಡು ಮತ್ತೆ 6 ಗಂಟೆಗೆ ಎಬ್ಸ್ಯಾರ. ಎಲ್ಲ ಮಡಿ ಇರ್ಬೇಕಂತ ಸ್ವಾಮಿಗಳು ಬರುವಷ್ಟಿಗೆನೆ. ಸೊ ಎಲ್ಲರೂ ಸ್ನಾನ ಎಲ್ಲ ಮಾಡ್ಕೊಂಡು ಈಗೆಲ್ಲ ಊಟದ್ದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳತ್ತೀವಿ. ನೋಡೋಣ ಬರ್ರಿ ಡೇ ಹೆಂಗೆ ಹೊಕ್ಕೈತೆ ಅಂಥೇಳಿ. ಮನೆ ಒಳಗೆ ಮೇ ಬಿ ಇದು ಫಸ್ಟ್ ಟೈಮ್ ನಮ್ಮ ಮನೆಯೊಳಗೆ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ಸಾತಿರೋದು. ನಾವು ಹುಟ್ಟೋಕಿಂತ ಮುಂಚೆ ಮಾಡಿಸಿದ್ರಂತ ಪಪ್ಪ. ನೋಡೋಣ ಬರ್ರಿ ಹೆಂಗೆ ಆಕೈತೆ ಏನಂತ ಹೇಳಿ. ಎಲ್ಲರೂ ಬರಾತಾರ ಆಲ್ಮೋಸ್ಟ್ ರಿಲೇಟಿವ್ಸ್. ಅಡ್ಗೆ ಮಾಡೋರು ಬಂದಾರ, ಅವ್ರಿಗೆಲ್ಲ ಹೆಚ್ಚಿಕೊಡೋದು ಅದೆಲ್ಲನೂ ಪ್ರಿಪೇರ್ ಮಾಡ್ಕೊಂಡಿದ್ವಿ ನಿನ್ನೆ ರಾತ್ರಿನ. ಸೊ ಈಗ ಅವ್ರಿಗೆ ಸ್ವಲ್ಪ ಏನು ಹೆಲ್ಪ್ ಬೇಕು ಅದೆಲ್ಲ ಮಾಡತ್ತೀವಿ. ಇನ್ನೂ ಟಿಫಿನ್ ಮಾಡಿಲ್ಲ, ಎಲ್ಲರೂ ಸೇರಿ ಮಾಡ್ತೀವಿ. ಈಗ ಟಿಫಿನ್ ಮಾಡಿ ಸಿಗ್ತೇನೆ ನಿಮಗೆ. ಹಾಂ, ಇಲ್ಲದಾರ ನೋಡ್ರಿ ನಮ್ಮ ಮನು ಸ್ವಾಮಿ. ಅನ್ನ ಆತ್ರಿ? ಸೊ ಅನ್ನ, ಬದ್ನೆಕಾಯಿ ಪಲ್ಯ, ಸಾರು ಮತ್ತದು ಪಾಯಸ.
ಈಗ ಇಲ್ಲೆಲ್ಲ ಹೂ ಚುಚ್ಚಾತಾರ. You can see that.
ಹರಿಹರರು ಬೆಳಗಿಸಿದ ಕರುಣೆಯ ಜ್ಯೋತಿ, ಶಬರಿಮಲೆಯಲ್ಲಿ ನೆಲೆಸಿ ಹರಿಸುತ್ತೀಯ ಜ್ಯೋತಿ, ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ.
ಮಾಡ್ಬೇಕು.
ಇಂದು ಈ 18 ಮೆಟ್ಟಿಲ ಪಡಿಪೂಜೆಯ ಉದ್ದೇಶ, ಎಲ್ಲಮ್ಮ ತಾಯಿಯವರ ಮಗನಾಗಿರ್ತಕ್ಕಂಥ ಪರಶುರಾಮರು 18 ಸಿದ್ಧಿಗಳಿಂದ 18 ತತ್ವಗಳಿಂದ ವಿಶ್ವಕರ್ಮರಿಂದ ಕೆತ್ತಿಸಿ ಶ್ರೀ ಅಯ್ಯಪ್ಪ ಸ್ವಾಮಿಯ ದೇಗುಲಕ್ಕೆ 18 ಮೆಟ್ಟಿಲುಗಳನ್ನಾಗಿ ಮಾಡಿದ್ದಾರೆ. ಅಲ್ಲಿ ಪ್ರತಿಯೊಬ್ಬ ಅಯ್ಯಪ್ಪನಾಗಿ ಮಾಲಾಧಾರಿಗಳು ಪ್ರತಿಯೊಂದೊಂದು ವರ್ಷ ತಪ್ಪದೆ 18 ವರ್ಷಗಳ ಪರ್ಯಂತರ ಯಾರು ಶಬರಿಮಲೆ ಯಾತ್ರೆಯನ್ನು ಗೈತಾರೋ ಅವರಿಗೆ ಒಂದೊಂದು ಸಿದ್ಧಿಗಳು, ಒಂದೊಂದು ಮೆಟ್ಟಿಲಾದ ಸಿದ್ಧಿಗಳು ಪ್ರಾಪ್ತಿ ಆಗ್ತವೆ. 18ನೆಯ ಸಿದ್ಧಿ ಅದು ಆತನಿಗೆ ಮೋಕ್ಷವನ್ನು ಕೊಡುತ್ತೆ ಅಂತ ಹೇಳ್ತಾ ಇದ್ದಾನೆ. ಅದು ಪ್ರತೀತ, ಅದು ಸತ್ಯ. ಆದರೆ ಇಲ್ಲಿ ತನ್ನನ್ನೇ ತಾನು ಸುಟ್ಟುಕೊಂಡು ನಮ್ಮೆಲ್ಲರಿಗೂ ಬೆಳಕನ್ನು ಕೊಡುತ್ತಲ್ಲ ಕರ್ಪೂರ. ಹಾಗೆ ನಮ್ಮ ಜೀವನದಲ್ಲಿ ಅರಿತು ಅರಿಯದೇ ನಾವು ಮಾಡಿರ್ತಕ್ಕಂಥ ಸಕಲ ಅಪರಾಧಗಳದವ. ಆರು ವೈರೆ ಅಳ್ಗಪ್ಪ. ಏಳನೇ ಹಾಟೆಲು ಶರಣಂದೆ ಅಯ್ಯಪ್ಪ. ಹಾಟೆಲು ಶರಣಂದೆ ಅಯ್ಯಪ್ಪ. ಒಂಬತ್ತನೇ ಹಾಟೆಲು ಶರಣಂದೆ ಅಯ್ಯಪ್ಪ. ಭಕ್ತರ ಮೋಕ್ಷ ಕೊಡು ನಮ್ಮಪ್ಪ. ಸ್ವಾಮಿ ನಿಲ್ಲಾದರೂ ಶರಣು ಇಲ್ಲಯ್ಯಪ್ಪ. ಮುಳ್ಳು ಮುತ್ತು ಬಿಡಯ್ಯ, ಕಲ್ಲು ಬಿಡಯ್ಯ ಸ್ವಾಮಿಯೇ ಅಯ್ಯಪ್ಪ. ಶರಣಮಪ್ಪ ಕಾಡುಗಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಗುರುವಿನ ಗುರುವೇ ಗುರುನಾಥ ಸ್ವಾಮಿಯೇ
ಔಟ್ಫಿಟ್ ತೋರ್ಸೋಕ್ಕಾಗಿಲ್ಲ. ಸೊ ಹಿಂಗೆ ರೆಡಿ ಆಗಿದೆ ನಾನು ಪೂಜಾಕ್ಕೆ. ಇದು ನಮ್ಮ ಮಮ್ಮಿದೆ, ನಾ ಏನೂ ಆರ್ನಮೆಂಟ್ಸ್ ತೊಗೊಂಬಂದಿಲ್ಲ. ಸೊ ಅದಕ್ಕೆ ಅದು ಕೊಟ್ಟಿದ್ರು ಮಮ್ಮಿ. The earring ಎಲ್ಲ ನಾರ್ಮಲ್. ಕಮೆಂಟ್ ಮಾಡಿರಿ ನಾ ಹೆಂಗೆ ಕಾಣತ್ತೀನಿ. ಪೂಜಾ ಎಲ್ಲ ಮುಗೀತು, ಊಟನೂ ಮಾಡಿ ಎಲ್ಲ ರಿಲೇಟಿವ್ಸು ಹೋದ್ರೆ. ಆ್ಯಸ್ ಯೂಶ್ವಲ್ ಒಂದು ಇಬ್ಬರು ಮಂದಿ ಅಷ್ಟು ಉಳ್ಕೊಂಡಾರ. ನೋಡಿ ತೋರಿಸ್ತೇನೆ ಬರ್ರಿ. ನೋಡ್ರಿ, ಅಗೇನ್ ಯಾರು ನಮ್ಮ ವ್ಲಾಗಿಗೆ ಬಂದಾರ ವ್ಲಾಗ್ ಒಳಗೆ. ಇಲ್ಲೆಲ್ಲ ಎಷ್ಟು ಮೆಸ್ಸಿ ಮೆಸ್ಸಿ. ಪೂಜಾ ಎಲ್ಲ ಮುಗೀತ. ಈಗ ಎಲ್ಲರೂ ಸುಸ್ತಾಗಿ ಭಾಳ ಟಯರ್ಡ್ ಆಗೀವಿ, ಕುಂತಿದ್ವಿ ಹಂಗೆ. ಊಟ ಮಾಡ್ಬೇಕು ಈಗ. ಮತ್ತು ಬಾಜು ಮೇಲಿನ ಮನೆ ಅಂಕಲ್ ಕೇಕ್ ತಂದಾರಂತ, ಮಮ್ಮಿ ಪಪ್ಪನ ಬರ್ಡೇ ಅಂಥೇಳಿ. ಸೊ ಅಲ್ಲಿ ಸೆಲೆಬ್ರೇಟ್ ಮಾಡಕ್ಕೆ ಹೋಗ್ಬೇಕು. ಅದಾದಮೇಲೆ ಊಟ ಅವರು ಅವ್ರ ಮ್ಯಾಲಿನ ಮನೆಯವರೆಲ್ಲರೂ ಸೇರಿಸಿ. ಇಲ್ಲಿ ನೋಡ್ರಿ, ಇಲ್ಲಿ ಆಲ್ರೆಡಿ ಮಲ್ಗಾಕ ರೆಡಿ ಮಾಡ್ಕೊಳತ್ತಾರ. ಸುಸ್ತಾಗೈತೆ ಮಾ.
ಸರಿ.
ಹೆಂಗಾತ್ ಪೂಜಾ? ಸುಸ್ತು ಮಸ್ತ್ ಅಂತ ಅವ್ರಿಗೆ ಕ್ಯಾಮ್ರಾ ಫೇಸಿಂಗ್ ಇಲ್ಲ ಗೈಸ್. ಪಾ, ಹೆಂಗಾತ್ಪ ಪೂಜಾ? ನಮ್ಮ ಪಪ್ಪ ಮಾತಾಡ್ತಾರೆ. ಪೂಜಾ ಹೆಂಗಾತ?
ಸೂಪರ್, ಮಸ್ತ್.
ಸೇರ್ತ.
ಏ ಭಾರಿ.
ಮತ್ತೇನು ಊಟನ ಮಾಡ್ಲಿಲ್ಲ, ಹಂಗ ಹೋಗ್ಬಿಟ್ರೇನ?
ಎದಕ್ಕೆ? ಡ್ಯಾನಿ.
ಬಾಯ್ಲೆ.
ಊಟಕ್ಕೆ ಡ್ಯಾನಿ ಮಾಡ್ತಾನ ನೆನಪ ನಾವು ಮಾಡ್ಕೊಡ.
ಅವನ್ಗ ತಿನ್ನಿಸ್ರಿ ಊಟ.
ಹ್ಯಾಪಿ ಬರ್ತ್ಡೇ ಹೋಯ್ತು. Happy new year. Two in one.
ಫೋಟೋ ಹೊಡ್ಕೊರ್ಲೆ ಜೋಡಿ ಹೋಯ್ತಿ ಕರ್ಕೊಂಡ ಹುಡುಗರ್ ಕರಿ ಬಾ.
ಓಕೆ.
ಹಂಗ. ಹಾ ಸೌಕರ.
ಪೂಜಾ ಮುಗುದಿಂದ ಇನ್ನೆಲ್ಲಾನು ಮಂಟಪ ಇಳುವಾತೇವ್ ನೋಡ್ರಿ. ಎಷ್ಟೊತ್ತು ಒಂದು ತಾಸು ಮ್ಯಾಲ ಆತನ ಮಮ್ಮಿ ಇದೆಲ್ಲ. ಥೋ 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 ಥೋ.
ಎಸ್.
ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ನಿನ್ನೆ ರಾತ್ರಿ. ಒಂದು ಅದು ಬರ್ಡೇ ಸೆಲೆಬ್ರೇಟ್ ಮಾಡಿ ಎಷ್ಟಕ್ಕೆ ಮಲ್ಕೊಂಡಿದ್ವಿ? ಅವಾಗೂ 12ರ ಮ್ಯಾಲ ಆಗಿತ್ತು. ಬೆಳಗ್ಗೆ <clears throat> 6 ಗಂಟೆಗೇನೋ ಪೂಜಾ ಮಾಡಿದ್ರ ಅಯ್ಯಪ್ಪ ಪೂಜಾ ಮಾಡಿ, ಉತ್ರಿ ಪೂಜೆ ಮಾಡಿ ಇಳಿಸಿದ್ರ ಪೂಜಾ. ಆಮೇಲೆ ಈಗ ಇವ್ರ ಮಂಟಪ ಇಳಿಸಿದ್ರ. ಫುಲ್ ಟಯರ್ಡಾಗಿ ಒಂದು 10, 11, 10, 10:30, ನಾ 10ಕ್ಕೆ ಎದ್ದೇನಿ, ಒಂದು 11 ಗಂಟೆಗೆ ಎದ್ದಿರ್ಬೇಕು. ಒಂದು ತಾಸು ಹೆಚ್ಚಿಗೆ ಹೇಳ್ತಾನಿವ.
ಕರೆ ನಾನು ಹೇಳ್ತೇನೆ.
ಸೊ ಈ ವ್ಲಾಗ್ ಏನು ಮಾಡಿರಲಿಲ್ಲ, ಈ ವ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಲಾಸ್ಟ್ ಮಟ್ಟ ನೋಡಿದ್ದಕ್ಕೆ thank you so much. ಹಿಂಗೆ ವ್ಲಾಗ್ಸ್ ನೋಡ್ಕೋತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.
Bye bye.